ಹಲೋ ಫ್ರೆಂಡ್ಸ್, ಇದು ಮಿನ್ನಾನೋ ನಿಹೋಂಗೋ ಅಂತೇಳಿ ಜಪಾನೀಸ್ ಬೇಸಿಕ್ ಬುಕ್ಕು. ಜಪಾನೀಸ್ ಭಾಷೆ ಕಲಿಯಲು ಇದು ಬುಕ್ಕು. ಬೇಸಿಕ್ ಅಂದರೆ N5 language ಕಲಿಯಲು ಇದನ್ನು ಬಳಸ್ತಾರೆ. ಸೊ ಈ ಬುಕ್ಕಲ್ಲಿ ಇವತ್ತು ಸ್ವಲ್ಪ ಕಲಿಯೋಣ. ಏನಂದರೆ ಚಾಪ್ಟರ್ 3 ಕಲಿಯೋಣ. ಚಾಪ್ಟರ್ 3ಯಲ್ಲಿ ಏನಿದೆ? ಚಾಪ್ಟರ್ 3ಯಲ್ಲಿ, ಲೆಸನ್ 3ಯಲ್ಲಿ ವೊಕ್ಯಾಬುಲರಿ ಇದೆ, ಟ್ರಾನ್ಸ್ಲೇಷನ್ ಇದೆ, ಸೆಂಟೆನ್ಸ್ ಪ್ಯಾಟರ್ನ್ ಇದೆ ಅದರಲ್ಲಿ, ಮತ್ತು ಗ್ರಾಮರ್ ನೋಟ್ಸ್ ಇದೆ. ಸೊ ಈ ಥರ ಎಲ್ಲ ಇದೆ ಇದು ಜಪಾನೀಸ್ ಲೆಸನ್ 3ಯಲ್ಲಿ. ಓಕೆ, Lesson 3. Okay, lesson 3. So lesson 3ಯಲ್ಲಿ, ಇಲ್ಲಿ ಲೆಸನ್ 3ಯಲ್ಲಿ ವೊಕ್ಯಾಬುಲರೀಸ್ ಇದೆ. ವೊಕ್ಯಾಬುಲರೀಸು ಅದು ಕೆಲವೊಂದು ಕಾಂಜಿ ಏನಾದರೂ ಇದ್ದರೆ ಇದು ಇಲ್ಲಿ ಕಾಂಜಿಯಲ್ಲಿ ಕೊಟ್ಟಿದ್ದಾರೆ, ಮತ್ತು ಅದರ ಅರ್ಥ ಏನಂಥೇಳಿ ಇಲ್ಲಿ ಕೊಟ್ಟಿದ್ದಾರೆ. ಇದು ಕೂಡ ಇಲ್ಲಿ ತನಕ ಇದೆ, ಈ ಪೇಜ್ ಫುಲ್ ಪೇಜ್ ಇದೆ. ಸೊ ನಿಮಗೆಲ್ಲ ಕಾಣಿಸ್ತಿದೆ ಅಂತ ತಿಳ್ಕೊಂಡಿದ್ದೀನಿ. ಏನಾದರೂ ಡಿಫಿಕಲ್ಟಿ ಇದ್ದರೆ ಹೇಳಿ, ಕಮೆಂಟ್ ಮಾಡಿ ಹೇಳಿ ಏನಾದರೂ ಇದ್ದರೆ. ಸೊ ಇಲ್ಲಿರೋದು ಕೊಕೋ. ಕೊಕೋ ಅಂದರೆ here, this place. Cocoa ಅಂದರೆ ನಾವು ಕನ್ನಡದಲ್ಲಿ ಇಲ್ಲಿ ಅಂತ ಹೇಳ್ತೀವಲ್ಲ, ಇಲ್ಲಿ. ಕೊಕೋ ಅಂದರೆ ಇಲ್ಲಿ. ಸೊಕೋ ಅಂದರೆ there, that place near the listener. ಈಗ ನಾವು ಎಕ್ಸಾಂಪಲ್ ತೊಗೊಂಡು ಹೇಳ್ತೀನಿ. ಸೊ ಇಲ್ಲೊಬ್ಬ ಮನುಷ್ಯ ಇದ್ದಾನೆ, ಇಲ್ಲೊಬ್ಬ ಇದ್ದಾನೆ, ಇಲ್ಲೊಬ್ಬ ಇದ್ದಾನೆ. ಸೊ ಈಗ ಇಬ್ಬರು ಇದ್ದಾರೆ ಹೀಗೆ. ಸೊ ಇಲ್ಲಿ ಒಂದು ವಸ್ತು ಇದೆ. ಸೊ ಈ ಮನುಷ್ಯ ಮಾತಾಡ್ತಾ ಇದ್ದಾನೆ, ಸ್ಪೀಕರ್, ಇವರು ಲಿಸ್ನರ್. ಸ್ಪೀಕರ್ ಹತ್ರ ಇರೋ ಒಂದು ವಸ್ತು. ಸೊ ಇವನು ಇದನ್ನು ಏನಂತ, ಇಲ್ಲಿರೋ ವಸ್ತು ಅಂತಲ್ಲ, ಒಂದು ಪ್ಲೇಸ್. ಒಂದು ಎಕ್ಸಾಂಪಲ್, ಇದೊಂದು ಚೇರ್ ಇದೆ, ಒಂದು ಚೇರ್ ಇದೆ, ಇಲ್ಲಿ ಚೇರ್ ಇದೆ. ಸೊ ಇವನಿಗೆ ಇಲ್ಲಿ ಅಂತ ಹೇಳಕ್ಕೆ ಏನು ಬಳಸ್ತಾನೆ ಅಂದರೆ ಕೋಕೋ ಅಂತ ಬಳಸ್ತಾನೆ. ಸೊ ಇದನ್ನು ಹೀಗೆ ಬರೀತಾರೆ, ಕೋಕೋ, ಇದು ಕೋಕೋ. ಇವನು ಕೊಕ್ಕೋ ಅಂತ ಹೇಳ್ತಾನೆ ಈ ಪ್ಲೇಸಿಗೆ ಹೇಳಬೇಕಾದ್ರೆ. ಸೊ ಮತ್ತು ಲಿಸ್ನರ್ ಹತ್ರ ಇರೋ ಒಂದು ಪ್ಲೇಸಿಗೆ ಲಿಸ್ನರ್ ಹತ್ರ ಇರೋ ಒಂದು ಪ್ಲೇಸಿಗೆ ಏನಂತ ಕರೀತಾರೆ? ಸೋಕೋ ಅಂತ ಕರೀತಾರೆ. ಸೋಕೋ, ಇದು ಸೋಕೋ, ಸೋಕೋ. So speaker and listener, speaker ಹತ್ರ ಇರೋ ಇದನ್ನು ಹತ್ತಿರ ಇರೋ ಸ್ಥಳವನ್ನು ಕೋಕೋ ಅಂತ ಕರೀತಾರೆ, ಇಲ್ಲಿ ಅಂತ ಹೇಳಿ. ಮತ್ತು ಲಿಸ್ನರ್ ಹತ್ತಿರ ಇರೋ ಸ್ಥಳವನ್ನು ಅಲ್ಲಿ ಅಂತ ಕರೀತಾರೆ, that place near the listener. ಅಸೋಕೋ ಅಂದರೆ that place over there. ಅಸೋಕೋ ಅಂದರೆ, ಅಸೋಕೋ ಹೆಂಗೆ ಬರುತ್ತೆ ಅಂದರೆ ಅಸೋಕೋ. ಸೊ ಇದು ಅಸೋಕೋ. ಅಸೋಕೋ ಅಂದರೆ ಇವರು ಇಬ್ಬರಿಗೂ ದೂರ ಇರೋ ವಸ್ತು. ಅಂದರೆ ಒಂದು ಚೇರ್ ಇಲ್ಲಿದೆ ಅಂದರೆ, ಸೊ ಇದನ್ನು ಅಸೋಕೋ ಅಂತ ಕರೀತಾರೆ. ಇವರಿಬ್ಬರಿಗೂ ಹತ್ತಿರ ಇಲ್ಲ, ಇದು ದೂರ ಇದೆ. ಸೊ ಲಿಸ್ನರು ಮತ್ತು ಸ್ಪೀಕರ್ಗೆ ಇಬ್ಬರಿಗೂ ದೂರ ಇದೆ. ಸೊ ಇದನ್ನು ಅಸೋಕೋ ಅಂತ ಕರೀತಾರೆ. ಸೊ ಸೋಕೋ ಅಂದರೆ ಸ್ಪೀಕರ್ ಹತ್ತಿರ, ಅಸೋಕೋ ಅಂದರೆ ಲಿಸ್ನರ್ ಹತ್ತಿರ, ಮತ್ತು ಇಬ್ಬರಿಗೂ ದೂರ ಇದ್ದರೆ ಅಸೋಕೋ ಅಂತ ಹೇಳಿ. ಸ್ಪೀಕರ್ ಹತ್ರ ಇದ್ದರೆ ಸೋಕೋ, ಲಿಸ್ನರ್ ಹತ್ರ ಇದ್ದರೆ, ಸಾರಿ, ಸ್ಪೀಕರ್ ಹತ್ರ ಇದ್ದರೆ ಕೋಕೋ, ಲಿಸ್ನರ್ ಹತ್ರ ಇದ್ದರೆ ಸೋಕೋ, ಮತ್ತು ಇಬ್ಬರಿಗೂ ದೂರ ಇದ್ದರೆ ಅಸೋಕೋ ಅಂತ ಹೇಳಿ. ಓಕೆ, ನೆಕ್ಸ್ಟ್ ಏನಿದೆ ಅಂದರೆ ದೋ ಅಂದರೆ, ದೋ ಅಂತಿದೆ. ದೋ ಅಂದರೆ ವೇರ್ ಅಂತೇಳಿ, what place. ದೊಚ್ಚಿರ ಅಂದರೆ this way. ನಾವೀಗ ಈ ಕಡೆ ಬನ್ನಿ ಅಂತ ಹೇಳ್ತೀವಲ್ಲ, ದೊಚ್ಚಿರ ಅಂದರೆ ಈ ಕಡೆ, this place. ಅಥವಾ ದೊಚ್ಚಿರ ಅಂದರೆ ಇಲ್ಲಿ ಕೂತ್ಕೊಳ್ಳಿ, ಇಲ್ಲಿ ಕೂತ್ಕೊಳ್ಳಿ ಅಂತ ಹೇಳ್ತೀವಿ. ದೊಚ್ಚಿರ ಅಂದರೆ this way, this way ಅಂದರೆ ದಾರಿ ತೋರಿಸ್ತೀವಲ್ಲ, ಅದನ್ನು ದೊಚ್ಚಿರ ಅಂತಾರೆ. ಸೊಚ್ಚಿರ ಅಂದರೆ that way, ಆ ಕಡೆ, ಆ ಕಡೆ. ಅಚಿರ ಅಂದರೆ ಮತ್ತೆ ದೂರ ಇರೋ ಪ್ಲೇಸ್. ಇದಕ್ಕೂ ಕೂಡ ಹಾಗೆ. ಕೊಕ್ಕೋ ಅಂದರೆ ಸ್ಪೀಕರ್ ಹತ್ತಿರ ಇರೋದು ಪ್ಲೇಸು. ಕೊಚಿರ ಅಂದರೆ this way ಅಂತ ಹೇಳ್ತೀವಲ್ಲ, ಈ ಕಡೆ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ ಅಂತೇಳಿ. ಅಚಿರ, ಅಚಿರ ಅಂದರೆ ಆ ಕಡೆಗೆ, that way. ಒಂದು ಡೈರೆಕ್ಷನ್ ಹೇಳೋ ಟೈಮಲ್ಲಿ ಇದು. ಕೊಕ್ಕೋ ಅಂದರೆ ಇಲ್ಲಿ ಕೂತ್ಕೊಳ್ಳಿ ಅಂತ ಹೇಳುವಾಗ ಬಳಸೋದು ಪದ. ಕೊಚ್ಚಿರ ಅಂತ ಹೇಳೋದು ಈ ಕಡೆಗೆ ಹೋಗಿ, ಆ ಕಡೆಗೆ ಹೋಗಿ. ಯಾರಾದರೂ ದಾರಿ ಕೇಳಿದರೆ ಈ ಕಡೆ ಹೋಗಿ, ಆ ಕಡೆ ಹೋಗಿ ಅಂತ ಹೇಳ್ತೀವಲ್ಲ, ಈ ಕಡೆ ಹೋಗಿ ಅಂತ ಹೇಳೋದಕ್ಕೆ ಕೊಚ್ಚಿರ, ಆ ಕಡೆ ಹೋಗಿ ಅಂತ ಹೇಳೋಕ್ಕೆ ಸೊಚ್ಚಿರ. ಮತ್ತು ದೂರದಲ್ಲಿರೋದಕ್ಕೆ ಅಲ್ಲೊಂದು ಟರ್ನ್ ಇದೆ ನೋಡಿ, ಆ ಕಡೆ ಹೋಗಿ ಅಂತ ಹೇಳಿದ್ರೆ ಅದನ್ನು ಅಚಿರ ಅಂತೇಳಿ, that way ಅಂತ ಹೇಳೋಕ್ಕೆ. ಸೊ ಕೊಕ್ಕೋ, ಸೋಕೋ, ಅಸೋಕೋ, ಕೊಚ್ಚಿರ, ಸೊಚ್ಚಿರ, ಅಚಿರ ಅಂತೇಳಿ ಇದಾಯ್ತಾ. ನೆಕ್ಸ್ಟು ದೋ ಅಂದರೆ ವೇರ್ ಅಂತೇಳಿ. ದೊಚ್ಚಿರ ಅಂದರೆ which way, ಆ ಕಡೆ. ನಾವು ಯಾರಾದರೂ ಕೇಳಬೇಕಾದ್ರೆ ಯಾವ ಕಡೆ ಹೋಗಬೇಕು ಅಂತ ಕೇಳ್ತಾರಲ್ಲ, ದೊಚ್ಚಿರ, ದೊಚ್ಚಿರ ಅಂತ ಅದನ್ನು which way ಅಂತ ಕೇಳೋಕ್ಕೆ, ಯಾವ ಯಾವ ದಾರಿ ಅಂತ ಕೇಳೋಕ್ಕೆ ದೊಚ್ಚಿರ ಅಂತ ಕೇಳ್ತಾರೆ. ಸೊ ಇದಿಷ್ಟು ಇಂಪಾರ್ಟೆಂಟು ಬೇಸಿಕ್ ವರ್ಡ್ಸ್ ಆಯಿತು. ನೆಕ್ಸ್ಟು ಕೆಲವೊಂದು ವೊಕ್ಯಾಬ್ಲರೀಸ್ ಇದೆ. ಏನಂದರೆ ಕ್ಲಾಸ್ ರೂಮ್ ಅಂತಿದೆ. ಕ್ಲಾಸ್ ರೂಮನ್ನು ಏನಂತ ಕರೀತಾರೆ? ಕ್ಯೋಶಿತ್ಸು ಅಂತ ಕರೀತಾರೆ. ಕ್ಲಾಸ್ ರೂಮನ್ನು ಕ್ಯೋಶಿತ್ಸು ಅಂತ ಕರೀತಾರೆ.
ಇದು ಕ್ಯೋಶಿತ್ಸು ಕ್ಲಾಸ್ ರೂಮ್. ಮತ್ತು ಇದು ಶೋಕುದೋ. ಶೋಕುದೋ ಅಂದರೆ ಡೈನಿಂಗ್ ಹಾಲ್, ಕ್ಯಾಂಟೀನ್ ಅಂತ ಹೇಳಿ. ಮತ್ತಿದು ಜಿಮುಶೋ. ಜಿಮುಶೋ ಅಂದರೆ ಆಫೀಸ್. ಜಿಮುಶೋ ಅಂದರೆ ಆಫೀಸ್. ಜಿ ಮು she, she ಇದೆ ಇದು, ಮತ್ತು ಯೋ ಇದೆ. ಜಿಮುಶೋ, ಜಿಮುಶೋ ಅಂದರೆ ಆಫೀಸ್. ಮತ್ತಿದು ಕಾಯಿಗಿಶಿತ್ಸು, ಕಾನ್ಫರೆನ್ಸ್ ರೂಮ್ ಅಂದರೆ ಕಾಯಿಗಿಶಿತ್ಸು. ಕಾಯಿಗಿಶಿತ್ಸು ಅಂದರೆ ಕಾನ್ಫರೆನ್ಸ್ ರೂಮ್. ಮತ್ತು ಇನ್ನೊಮ್ಮೆ ಬರೋಣ ಇಲ್ಲಿಂದ. ಕ್ಯೋಶಿತ್ಸು, ಕ್ಯೋಶಿತ್ಸು ಅಂದರೆ ಕ್ಲಾಸ್ ರೂಮು, ಕಾಯಿಗಿಶಿತ್ಸು ಅಂದರೆ ಕಾನ್ಫರೆನ್ಸ್ ರೂಮ್. ಕ್ಯೋಶಿತ್ಸು ಅಂದರೆ ಕ್ಲಾಸ್ ರೂಮು, ಕಾಯಿಗಿಶಿತ್ಸು ಅಂದರೆ ಕಾನ್ಫರೆನ್ಸ್ ರೂಮ್. ಡೈನಿಂಗ್ ಹಾಲ್ ಅಂದರೆ ಶುಕುದೋ. ಶುಕುದೋ ಅಂದರೆ ಡೈನಿಂಗ್ ಹಾಲ್ ಆರ್ ಕ್ಯಾಂಟೀನ್. ಮತ್ತು ಜಿಮುಶೋ ಅಂದರೆ ಆಫೀಸ್. ಜಿಮುಶೋ ಅಂದರೆ ಆಫೀಸು. ಉಕೇತ್ಸುಕೆ ಅಂದರೆ ರಿಸೆಪ್ಷನ್ ಡೆಸ್ಕ್. ಉಕೆತ್ಸುಕೆ, ಉಕೆತ್ಸುಕೆ ಅಂದರೆ ರಿಸೆಪ್ಷನ್ ಡೆಸ್ಕ್. ಮತ್ತು ಇದೊಂದು ಲಾಬಿ ಅಂತಿದೆ. ಲಾಬಿ ಅಂತ ಹೇಳಿರೋದು ಇದು ಫಾರಿನ್ ವರ್ಡು. ಸೊ ಅದಕ್ಕೆ ಇದನ್ನು ಕತಕನದಲ್ಲಿ ಬರೆದಿದ್ದಾರೆ. ಇದರ ಏನಂತ ಬರೆದಿದ್ದಾರೆ ಅಂದರೆ ರಾ ಬಿ ಅಂತ ಬರೆದಿದ್ದಾರೆ. ರಾ ಬಿ, ರಾ ಬಿ, ರಾಬಿ ಅಂತ ಬರೆದಿದ್ದಾರೆ. ರೂಮನ್ನು ಏನಂತ ಕರೀತಾರೆ? ಹೇಯ ಅಂತ ಕರೀತಾರೆ. ಟಾಯ್ಲೆಟನ್ನು ತೋಯಿರೆ ಅಂತ ತೋಯಿರೆ. ಅದನ್ನು ಜಪನೀಸಲ್ಲಿ ಬರಿಬೇಕಂದ್ರೆ ಒತ್ತೆ ಅರಾಯಿ ಅಂತ ಹೇಳ್ತಾರೆ. ಒತ್ತೆ ಅ ರಾ ಇ, ಒತ್ತೆ ಅರಾಯಿ. ಆದರೆ ಇಂಗ್ಲೀಷಲ್ಲಿ ಇಂಗ್ಲೀಷ್ ಇರೋ ಪದವನ್ನೇ ಬಳಸ್ಬೇಕಂದ್ರೆ ತೊಯ್ರೆ ಅಂತ ಬಳಸ್ತಾರೆ. ಕಾಯ್ದಾನ್ ಅಂದರೆ ಸ್ಟೇರ್ ಕೇಸ್. ಕಾಯ್ದಾನ್ ಸ್ಟೇರ್ ಕೇಸ್. ಮತ್ತಿದು ಲಿಫ್ಟ್, ಎಲಿವೇಟರ್ ಅಂತಿದೆಯಲ್ಲ, ಇದನ್ನು ಎರೆಬೇತ, ಎರೆಬೇತ ಅಂತ ಕರೀತಾರೆ ಜಪಾನೀಸ್ ಭಾಷೆಯಲ್ಲಿ, ಎರೆಬೇತ. ಮತ್ತು ಈಜು ಕಾ ಎಜು ಎಸು ಎಸುಕ ಎಸುಕಲೆ ಎಸುಕ ರೇತ, ಎಸುಕರೇತ. ಎಸ್ಕಲೇಟ್ರನ್ನು ಎಸುಕರೇತ ಅಂತ ಕರೀತಾರೆ. ಮತ್ತು ವೆಂಡಿಂಗ್ ಮಷೀನನ್ನು ಏನು ಕರೀತಾರೆ? ಇದನ್ನು ಜಿದೋ ಹಾಂಗ್ ಬೈಕಿ, ಜಿದೋ ಹಮ್ ಬೈಕಿ ಅಂತ ಕರೀತಾರೆ. ಜಿದೋ ಹಮ್ ಬೈಕಿ, ಜಿದೋ ಹಮ್ ಬೈಕಿ ಅಂದರೆ ವೆಂಡಿಂಗ್ ಮಷೀನ್. ನೋಡಿ, ಇಷ್ಟೆಲ್ಲ ಪದ ಆಯಿತು. ಈಗ ನೆಕ್ಸ್ಟ್ ಟೆಲಿಫೋನಿಗೆ ಏನಂತ ಕರೀತಾರೆ? ಟೆಲಿಫೋನ್ ಅಂದರೆ ನಮ್ಮ ಫೋನು, ಅದಕ್ಕೆ ಏನಂತ ಕರೀತಾರೆ ಅಂದರೆ ಟೆಲಿಫೋನಿಗೆ ದೆನ್ಬಾ ಅಂತ ಕರೀತಾರೆ.
ತೆ ಇದೆ, ತೆನ್ ತೆನ್ ಇದೆ, ದೆನ್ಬಾ. ದೆನ್ಬಾ ಅಂದರೆ ಟೆಲಿಫೋನ್ ಹ್ಯಾಂಡ್ಸೆಟ್, ಟೆಲಿಫೋನ್ ಕಾಲ್. ಮತ್ತು ಇದೇನು ಓಕುನಿ ಅಂದರೆ ಕಂಟ್ರಿ ಅಂತೇಳಿ, ಯಾವ ದೇಶ, ನಿಮ್ಮ ಕಂಟ್ರಿ. ಕುನಿ ಅಂದರೆ ಕಂಟ್ರಿ, ಓಕುನಿ ಅಂದರೆ ವಿತ್ ರೆಸ್ಪೆಕ್ಟ್ಫುಲ್, ನಿಮ್ಮ ದೇಶ ಯಾವುದು ಅನ್ನೋ ಕೇಳೋದಕ್ಕೆ ಓಕುನಿ ಅಂತಾರೆ. ಕೈಶಾ ಅಂದರೆ ಕಂಪನಿ. ಉಚಿ ಅಂದರೆ ಮನೆ. ಇಲ್ಲಿ ಇತ್ತಲ್ಲ, ಇಲ್ಲಿ ರೂಮ್ ಇದು. ಹೇಯ ಅಂದರೆ ರೂಮು, ಉಚಿ ಅಂದರೆ ಮನೆ. ಒಂದು ರೂಮ್, ಒಂದು ಮನೆಯಲ್ಲಿ ಒಂದು ರೂಮು. ಉಚಿನೋ ಹೇಯ, ಮನೆಯಲ್ಲಿನ ಒಂದು ರೂಮು. ನೆಕ್ಸ್ಟ್ ನೋಡೋಣ ಏನಿದೆ ಅಂತೇಳಿ. ನೆಕ್ಸ್ಟ್ ಇದು ಕುತ್ಸು. ಕುತ್ಸು ಅಂದರೆ ಶೂಸ್. ಮತ್ತು ಇದು ನೆಕ್ಕುತಾಯಿ, ನೆಕ್ ಟೈ. ಮತ್ತು ಇದು ವೈನ್, ವೈನ್, ವೈನ್ ಅಂತ ಕರೀತಾರೆ. ಉರಿಬಾ, ಉರಿಬಾ ಅಂದರೆ department counter, in department store. ಒಂದು ಉರಿಬಾ ಅಂದರೆ ಒಂದು ಡಿಪಾರ್ಟ್ಮೆಂಟ್ ಕೌಂಟರಿಗೆ, ಡಿಪಾರ್ಟ್ಮೆಂಟ್. ಮತ್ತು ಬೇಸ್ಮೆಂಟ್, ಬೇಸ್ಮೆಂಟ್ ಏನಂತ ಕರೀತಾರೆ ಅಂದರೆ ಚಿಕ್ಕ ಅಂತ ಕರೀತಾರೆ. ಮತ್ತು ಯಾವ ಫ್ಲೋರ್ ಅಂತ ಕೇಳಿದ್ರೆ ಈಗ ಕಾಯಿ ಅಂತ ಕರೀತಾರೆ, ಕಾಯಿ ಅವ್ರ ಗಾಯಿ ಅಂತ ಕರೀತಾರೆ. ಈಗ ಯಾವ ಫಸ್ಟ್ ಫ್ಲೋರ್ ಅಂದರೆ ಇಕ್ಕಾಯಿ ಅಂತ ಕರೀತಾರೆ. ಸೆಕೆಂಡ್ ಫ್ಲೋರ್ ಅಂದರೆ ನಿಕಾಯಿ ಅಂತ ಕರೀತಾರೆ. ಮೂರನೇ ಫ್ಲೋರ್ ಅಂದರೆ ಸಾಂಕಾಯಿ, ಯೋಂಕಾಯಿ, ಈ ಥರ ಕರೀತಾರೆ. ಯಾವ ಫ್ಲೋರ್ ಅಂತ ಕೇಳೋದಕ್ಕೆ ನಾನ್ಗಾಯಿ, ನಾನ್ಗಾಯಿ ಅಂತ ಕರೀತಾರೆ ಯಾವ ಫ್ಲೋರ್ ಅಂತ ಕೇಳೋಕ್ಕೆ. ಮತ್ತು ಇದು ಎನ್, ಎನ್ ಅಂದರೆ ಜಪಾನೀಸ್ ಕರೆನ್ಸಿ ಇದು ಎನ್ ಅಂತೇಳಿ. ಇಕ್ಕುರ ಅಂದರೆ how much, ಇಕ್ಕುರ ಅಂದರೆ how much. ಹ್ಯಾಕು ಅಂದರೆ 100 ಎನ್ನು. ಹ್ಯಾಕು ಅಂದರೆ 100 ಎನ್ ಅಂತ ಹಾಕಿದರೆ, ಹ್ಯಾಕು ಎನ್ ಅಂತ ಹಾಕಿದರೆ 100 ಎನ್ ಆಗುತ್ತೆ. ಸೆನ್ ಅಂತ ಹೇಳಿದ್ರೆ 1000 ಆಗುತ್ತೆ. ಮಾನ್ ಅಂತ ಹಾಕಿದರೆ 10,000 ಆಗುತ್ತೆ. ಸೊ ಜಪಾನೀಸ್ ಕರೆನ್ಸಿಯಲ್ಲಿ ಅವರು 10,000ದ ನೋಟ್ ಕೂಡ ಇರುತ್ತೆ. ಸೊ ಅದಕ್ಕೆ ಅವರು ಮಾನನ್ನು ಕೂಡ ಬಳಸ್ತಾರೆ. ನೆಕ್ಸ್ಟ್ ಇರೋದು ಎಕ್ಸ್ಕ್ಯೂಸ್ ಮೀ, ರೆನ್ಶೂಸಿ, ರೆನ್ಶೂಸಿ ಅಂತಿರೋದು. ಇದು ಸುಮಿಮಾ ಸೇನ್, ಎಕ್ಸ್ಕ್ಯೂಸ್ ಮೀ. ಎಕ್ಸ್ಕ್ಯೂಸ್ ಮೀ ಅಂತ ಕೇಳೋದನ್ನು ಸುಮಿಮಾ ಸೇನ್ ಅಂತಾರೆ. ದೋಮು ಅಂದರೆ thanks ಅಂತಲೂ ಹೇಳ್ತಾರೆ. ಅರಿಗತ್ತು ಅಂದ್ರೂ thanks ಅಂತ ಹೇಳ್ತಾರೆ. ಮತ್ತೇನಿದೆ ಎಂದು ಇರಶಾಯಿ ಮಸೆ. ಇರಶಾಯಿ ಮಸೆ ಅಂದರೆ welcome, may I help you, ಇರಶಾಯಿ ಮಸೆ ಅಂತೇಳಿ ಹಿಂಗೆ ಹೇಳ್ತಾರೆ. Welcome, may I help you, ನಿಮ್ಗೆ ಏನಾದರೂ ಹೆಲ್ಪ್ ಬೇಕಾ, ಇರಶಾಯಿ ಮಸೆ ಅಂತ ಹೇಳ್ತಾರೆ. ಮತ್ತು ಇದೇನಿದೆ ಅಂದರೆ ಓ ಮಿಸೇತೆ ಕುದಾಸಾಯಿ. ನೀವು ಏನಾದರೂ ಶಾಪ್ಗೆ ಹೋದರೆ ಏನಾದರೂ ತೊಗೋಬೇಕಿದ್ರೆ ಅದನ್ನು ತೋರಿಸಿ ಅಂತ ಹೇಳೋದಕ್ಕೆ ಎಕ್ಸಾಂಪಲ್ ಅದನ್ನು ಪಾಯಿಂಟ್ ಔಟ್ ಮಾಡಿ ಕೊರೆಯೋ ಮಿಸೇತೆ ಕುದಾಸಾಯಿ ಅಂತ ಹೇಳಿದ್ರೆ ಅದನ್ನು ತೋರಿಸಿ, ಅದನ್ನು ಪ್ಲೀಸ್ ತೋರಿಸಿ ಅಂತ ಹೇಳ್ದಂಗೆ ಆಗುತ್ತೆ. ಕೊರೆಯೋ ಮಿಸೇತೆ ಕುದಾಸಾಯಿ, ಅದನ್ನು ನೋಡಬೇಕು, ತೋರಿಸಿ ಅಂತ. ಮೀಸೆತ್ತೆ ಕುದಾಸಾಯಿ ಅಂದರೆ ತೋರಿಸಿ ಅಂತ ಹೇಳಿ, ಮೀಸೆತ್ತೆ ಅಂದರೆ ತೋರಿಸಿ, ಕುದಾಸಾಯಿ ಅಂದರೆ ಪ್ಲೀಸ್.
ಓ ಅಂತ ಹೇಳೋದನ್ನು ಅದನ್ನು ಅಂತ ಹೇಳೋದಕ್ಕೆ ಕೊರೆವೋ ಅಂತ ಹೇಳ್ಬೋದು. ಮತ್ತಿರೋದು ಇದು ಜ, ವೆಲ್ then, ಜಾನೆ ಅಂತ ಹೇಳ್ತೀವಲ್ಲ, ಓಕೆ ಸಿ you tomorrow ಅಂಥೇಳಿ, ಜಾನೆ ಮತ್ತು ಅಷ್ಟ ಆ ಥರ. ಮತ್ತಿದು ಓ ಕುದಾಸಾಯಿ ಅಂದರೆ ಅದನ್ನು ಯಾರಾದರೂ ಯಾವುದಾದ್ರು ವಸ್ತುವನ್ನು ಅದನ್ನು ಕೊಡಿ ಅಂತ ಕೇಳೋದಕ್ಕೆ ಕೊರೆ ಓ ಕುದಾಸಾಯಿ, ಹೊನ್ ಓ ಕುದಾಸಾಯಿ, ಬುಕ್ ಕೊಡಿ ಅಂದರೆ ಬುಕ್ ಪ್ಲೀಸ್ ಅಂತ ಹಿಂಗೆ ಹೇಳಿದಾಗ ಅದಕ್ಕೆ ಆ ಥರ ಕರಿತೀವಿ. ಮತ್ತಿಲ್ಲಿ ಇಲ್ಲಿರೋದು ನೆಕ್ಸ್ಟು ಕೆಲವೊಂದು ದೇಶದ ಹೆಸರುಗಳಿದೆ, ಅದನ್ನು ಜಪಾನೀಸ್ ಭಾಷೆಯಲ್ಲಿ ಯಾವ ಥರ ಕರೀತಾರೆ ಅಂತ ಹೇಳಿ. ಇಟಲಿ ಅಂತ ಅನ್ನೋದಕ್ಕೆ ಇತಾರಿಯಾ, ಇತಾರಿಯಾ ಅಂತ ಕರೀತಾರೆ. ಸ್ವಿಟ್ಜರ್ಲ್ಯಾಂಡಿಗೆ ಸೂಯಿಸು, ಸೂಯಿಸು, ಸೂಯಿಸು ಅಂದರೆ ಅದನ್ನು ಸ್ವಿಸ್ ಅಂತ ಕರೆಯೋಕ್ಕೆ ಅವರು ಸ್ವಿಸ್ ಜಪಾನೀಸ್ ಭಾಷೆಯಲ್ಲಿ ಡೈರೆಕ್ಟಾಗಿ ಬರೆಯೋಕ್ಕೆ ಬರಲ್ಲ, ಅದಕ್ಕೆ ಅದನ್ನು ಸೂಯಿಸು ಅಂತ ಕರೀತಾರೆ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಹೇಳಿ. ಮತ್ತು ನೆಕ್ಸ್ಟ್ ಯಾವುದು ಇರೋದು ಫ್ರಾನ್ಸ್, ಫುರಾನುಸು, ಫುರಾನ್ಸು ಅಂತಿರೋದು ಇದು. ಮತ್ತಿದು ಜಕಾರ್ತ, ಜಕಾರುತ, ಜಕಾರುತ ಅಂತ ಕರೀ ಜ ಜ ಇದೆ ಇದು, ಜಿ ಮತ್ತು ಯ, ಜ ಆಗುತ್ತೆ ಅದು, ಜಕಾರುತ, ಜಕಾರುತ. ಮತ್ತು ಬ್ಯಾಂಕಾಕಿಗೆ ಏನಂತ ಕರೀತಾರೆ? ಬಾಂಕೋಕು, ಬಾಂಕಾಕು ಅಂತ ಕರೀತಾರೆ. ಬರ್ಲಿನ್ಗೆ ಏನಂತ ಕರೀತಾರೆ ಅಂದರೆ ಬೇರೂರೀನು, ಬೇರೂರೀನು ಅಂತ ಕರೀತಾರೆ. ನೆಕ್ಸ್ಟ್ ಏನು ಇರೋದಂದರೆ name of a station in Osaka. ಒಸಾಕಾದಲ್ಲಿರೋದು ಒಂದು ಸ್ಟೇಷನ್ ಹೆಸರು ಶಿನ್ ಒಸಾಕ ಅಂತ ಹೇಳಿ. ಶಿನ್ ಒಸಾಕ ಅಂದರೆ ಒಂದು ಸ್ಟೇಷನ್ ಹೆಸರು ಶಿನ್ ಒಸಾಕ ಅಂತಿದೆ. ಸೊ ಇಷ್ಟೆಲ್ಲ ಆಯಿತು. ಸೊ ಏನೆಲ್ಲ ವೊಕ್ಯಾಬುಲರಿ ಓದ್ವಲ್ಲ, ಅದರದ್ದು ಆಧಾರದ ಮೇಲೆ ನಾವು ಇಲ್ಲಿ ಈಗ ನೆಕ್ಸ್ಟ್ ಸೆಂಟೆನ್ಸ್ ಪ್ಯಾಟರ್ನನ್ನು ಓದಬೇಕು. This is cafeteria ಅಂತಿದೆ. ಸೊ ಇಲ್ಲೇನಿತ್ತು? ಇಲ್ಲಿ ಕೆಫೆಟೇರಿಯಾ ನೋಡಿದ್ರೆ ಎಲ್ಲಿತ್ತು ಕೆಫೆಟೇರಿಯಾ? ಇತ್ತ ಇಲ್ಲೆಲ್ಲೋ? ಇದರಲ್ಲಿ ಇರಲಿಲ್ವಾ? ಕಫೆ ಅಂತ ಇರಬೇಕೆಲ್ಲಾದರೂ. This is cafeteria, dining hall, canteen, canteen.
ಕಾಫೆ ಅಂತ ಕರಿಬೋದು ಕೆಫೆಟೇರಿಯಾನ. ಸೊ ಇದ್ರದ ಮೇಲೆ ಏನಂತ ಕರಿಬೋದು? This is cafeteria. これはカフェです。これはカフェです ಅಂತ ಹೇಳ್ಬೋದು ಇದನ್ನು. So the elevator's over there. So over there ಅನ್ನೋದಕ್ಕೆ ನಾವು ಏನು ಓದಿದ್ವಿ? That place over there. Over there ಅಂತ ಹೇಳೋಕ್ಕೆ あそこ ಅಂತ ಹೇಳಿ. ಸೊ ಎಲೆವೇಟರ್ಗೆ ಏನಂತ ಕೇಳಿದ್ವಿ? ಎಲಿವೇಟರ್ಗೆ ಇದು ಎಸ್ಕಲೇಟರ್, ಎಲಿವೇಟರ್. エレベーター, エレベーター, エレベーター elevator. So ಈ ಸೆಂಟೆನ್ಸಿಗೆ ಎಲಿವೇಟರ್ ಓವರ್ there ಅಂತೇಳಿ. ಸೊ エレベーターはあそこです ಅಂತ ಹೇಳ್ಬೋದು. エレベーターはあそこです. Is this Shin Osaka? これは新大阪ですか? これは新大阪ですか ಅಂತ ಕೇಳ್ಬೋದು. ನೆಕ್ಸ್ಟು ಎಸ್ it is ಅನ್ನೋದಕ್ಕೆ はい、そうです. はい、そうです. Where is the toilet? トイレはどこですか? Where is the toilet ಅನ್ನೋದಕ್ಕೆ トイレはどこですか? It's over there. あそこです ಅಂತ ಹೇಳ್ಬೋದು. Where is Mister Yamada? Yamada ಅಂದರೆ ಹೆಸರು ಅದು, ಮಿಸ್ಟರ್ ಯಮದ. 山田さんはどこですか? Where is Mister Yamada ಅಂದರೆ 山田さんはどこですか? He's in the meeting room. Meeting room ಅನ್ನೋದಕ್ಕೆ ನಂತರ ಇಲ್ಲಿ ಓದಿದ್ವಲ್ಲ, ಇಲ್ಲಿ ಲಾಸ್ಟ್ ಇದರಲ್ಲಿ dining hall, conference room, meeting room. Meeting room ಏನಿತ್ತು? 会議室. 会議室 ಅಂದರೆ ಮೀಟಿಂಗ್ ರೂಮ್. 会議室にいます. ಅವರು ಮೀಟಿಂಗ್ ರೂಮಲ್ಲಿದ್ದಾರೆ ಅಂತ ಹೇಳೋದಕ್ಕೆ. Where is the office? Office ಅಂತ, ಆಫೀಸಕ್ಕೆ ಏನಂತ ಹೇಳಿದ್ವಿ? 事務所. 事務所はどこですか? Where is the office? 事務所はどこですか? 事務所はあそこです. Office is over there. Office ಅಲ್ಲಿದೆ ಅಂತ ಹೇಳಿ. Which country you are from? お国は何ですか ಅಂತ ಕೇಳ್ಬೋದು ಇದನ್ನು. Which country are you from? お国は何ですか? America ಅಂತಿದೆ. ಅಮೇರಿಕಾ です ಅಂತ ಹೇಳ್ಬೋದು. Where are those shoes from? <clears throat> その, those ಅನ್ನೋದಕ್ಕೆ その ಅಂತ ಯೂಸ್ ಮಾಡಬೇಕು. ಶೂಸ್ ಎಲ್ಲಕ್ಕೆ 靴. ಶೂಸ್ ಅನ್ನೋದಕ್ಕೆ 靴 ಅಂತೇಳಿ. その靴はಸೊನೋ ಅನೋ ಕೊನೋ ಅನೋ ಸೊನೋ ವೇರ್ ಆರ್. ವೇರ್ ಅಂದರೆ ದೊಕೋ ದೊಚಿರ, ದೊಚಿರ which way ಆಯಿತು ವೇರ್. ದೊಚಿರ ಕೊನೋ ಕುತ್ಸುವ ದೊಚಿರ ದೆಸ್ಕ. ಇದನ್ನು ನಾನು ಚೆಕ್ ಮಾಡಬೇಕು, ಕರೆಕ್ಟ್ ಮಾಡ್ಕೊತೇನೆ. How much is this? ಕೊರೆವ ಇಕುರ ದೆಸ್ಕ ಅಂತ ಕೇಳ್ಬೋದು ಅದನ್ನು. It's 18,600 yen. 18,000ಗೆ ಏನಂತ ಕರೀತಾರೆ ಅಂದರೆ ಜೂ ಹಚ್ಚಿ ಸೆನ್, ಜಿಯೋ ಹಚ್ಚಿ ಸೆನ್ ರೊಪ್ಪ್ಯಾಕು ಹೆನ್, ರೊಪ್ಪ್ಯಾಕು ಎನ್, ರೊಪ್ಪ್ಯಾಕು ಜಿಯೋ ಹಚ್ಚಿ ಸೆನ್. ಜಿಯೋ ಹಚ್ಚಿ ಸೆನ್ ಅಂದರೆ 18,600 ಅಂದರೆ ರೊಪ್ಪ್ಯಾಕು. ಸೊ ಕೊರೆವ ಜಿಯೋ ಹಚ್ಚಿ ಸೆನ್ ರೊಪ್ಪ್ಯಾಕು ಎನ್ ದೇಸ್ ಅಂತ ಹೇಳ್ಬೋದು. ಸೊ ಇವತ್ತಿಗೆ ಇಲ್ಲಿಗೆ ಮುಗಿಸೋಣ. ನೆಕ್ಸ್ಟ್ ಚಾಪ್ಟರ್ ನಾವು ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ. Thank you.